ನೀರು ಒಯ್ತೀನಿ ಒಯ್ತೀನಿ ಅನ್ಬೇಡ. ಹಾಂ, ಹಂಗೆ ಒಯ್ಯಲ್ಲ. ನಾನೇನಿಲ್ಲ, ಮಳೆ ಬಂದಾಗ್ಲೇ ಚಂದಕ್ಕೆ ಒಯ್ತೀನಿ. ಅವಳ ಮನೆ ಮುಂದೆ ನೀನು ನಿಂತ್ಕೋಬೇಕು ಹೋಗಿ, ಆ ಕಂಟೇರ್ ಮನೆ ಮುಂದೆ. ಎಲ್ಲ ಅಲ್ಲೇ ನಿಂತ್ಕೊಂಬದು. ಅದಕ್ಕೆ ಒಳ್ಳೊಯ್ತೀನಿ ನಾನೇನಿಲ್ಲ. ಹಾಂ, ಎದ್ದೆದ್ದೆಸ್ಕೆಲೆ ಎದ್ದು ಎದ್ದೆದ್ದೆಸ್ಕೆಲೆ ಎದ್ದು ಬಾಕ್ಲು ತೊಳಿತೀನಿ ಅಂತ ನೀರೇನು ಚಂದ ಕೊಳ್ಳೈತೀನಿ ಅವ್ರ ಮನೆ ಬಾಕ್ಲಕ್ಕೆ ಹೋಗ್ಲೇಳು. ಅಯ್ಯೋ, ಮಳೆ ಬಂದೈತೆ ಬಿಡೇ ರೀತಮ್ಮ. ಏ, ನನಗೆ ನೀರಂತ ನೀನು ಹಾಕಿದ್ದ ಹಾಕಿದ್ದ ಬಾಗಿಲಿಗೆ ಓಟ್ ಕೊಚ್ಚಾಗೈತೆ, ಒಟ್ಟು ಕೆಸರಂದ್ರೆ ಕೆಸರಾಗೈತಮ್ಮ. ಹ್ಞೂ, ಮಳೆ ಬಂದಾಗಂತ ಇನ್ನೂ ಜೋರಾಗಿ ಹೋಗಿತಿಯಲ್ಲ ತಾಯಿ ನೀರಾ. ಆಗ್ಬೇಕು ರಾಜಂಟಿ, ಹ್ಞೂ ಆಗಬೇಕು. ಹೋಗಿ ಕಂಟಿ ಮನೆ ಮುಂದೆ ನಿಂತ್ಕೊಂಪಾವಲ್ಲ, ಅದಕ್ಕೆ ಎಲ್ಲ ನಿಂತ್ಕೊಂಡು ಕೊಚ್ಚಾಗಬೇಕು. ಅಲ್ಲಿ ನಿಂತ್ಕೊಂಡ್ಲಿ ಒಯ್ಲಿ ಅಂತಲೇ ಎಲ್ಲ ಒಯ್ದಿದ್ದೀನಿ. ನಾನು ಇಲ್ಲೋಡು, ನನ್ನ ಮಗ ಬಂದಿಲ್ಲ ಯಾವಾಗ ಸೇರ್ಕೊಂಡು ನನ್ಗೆ ಅದೇ ವಾಟ್ಕೂದಿ. ಹ್ಞೂ, ಅವ್ನು ನಮ್ಮ ಮನೆ ಬಿಟ್ಟು ಹೋಗತ್ತಕನ ಬಿಡೋದಿಲ್ಲ ನಾನು. ಹ್ಞೂ, ಓ, ಅದಕ್ಕೆ ಒಯ್ತೇನು? ನಾನು ಯಾಕೆ ಅದೇ ದೇಶಕ್ಕೆಲ್ಲ ಎದ್ರಿ ತಮ್ಮ ಹಿಂಗೆ ನೀರು ಒಯ್ಯುತ್ತೆ ಅಂತ ನಾನು. ಒಯ್ದಿತ್ತಕ್ಕೆ ತಂದು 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 ಬಕೆಟ್ನಾಗ ಹಿಡ್ದು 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 ಒಯ್ಯುತ್ತೆ, ಯಾಕತ್ತು ಅಂತ ನಾನು. ಯಾಕೆ ಒಯ್ತಿರ್ಬೋದು ಅಂತ ನಾನು ಅಂದ್ಕೊಂಡೆ. ಹ್ಞೂ, ಹಂಗಾದ್ರೆ ಕಂಟೀರ್ ಮನೆ ಮುಂದಕ್ಕೆ ಕೆಸರಾಗಲಿ, ಅವ್ರ ಮನೆ ಮುಂದೆ ನಿಂತ್ಕೊಂಬ್ಲಿ ಅಂತ ಒಯ್ತಿಯೇನು? ನಾನು ಅದಕ್ಕೆ ಒಯ್ಯೋದು. ಹ್ಞೂ, ನಾನು ಎಂತಾಳು ಅಂತ ಅವ್ನಿಗಿನ್ನ ನಂಗೆ ಗೊತ್ತಿಲ್ಲ. ನನಗೆ ಎಷ್ಟು ಇದನ್ನು ಮಾಡ್ತಾನೆ ಗೊತ್ತೇ? ಹ್ಞೂ, ಹಂಗೆ ಬೈಕ್ಯಮದು ಅಲ್ಲ, ನಾಳೆನೇ ನನ್ನ ತಮ್ಮನ ಮಗಳ ಮೇಲೆ ಕಣ್ಣು ಹಾಕ್ಯವನಿ. ಹ್ಞೂ, ಅವಳನ್ನ ಮದುವೆ ಮಾಡ್ಕೊಂತೀನಿ ಅಂತ ಅದಕ್ಕೇನೆ ಮಾತಾಡ್ತಿದ್ರು. ನನ್ಗೆ ಒಟ್ಟೂರ್ದೋತು. ಹ್ಞೂ, ನೋಡು, ನಾನು ಇಂಥ ಮಾಡಾದ್ರಾಗ ಆಗ್ಲೇಳು, ನಾನು ನನ್ನ ಸೇಡ್ ತೀರಿಸ್ಕೊಂತೀನಿ. ಹ್ಞೂ, ಒಯ್ತೀನಿ, ಕೊಚ್ಚಾಗ್ಲೇಳು, ನಿಂತ್ಕೋಬೇಕು, ಹಂಗೆ ಒಯ್ತೀನಿ. ಹ್ಞೂ, ನಾನು ಅದಕ್ಕೆ ಬಸ್ತಾಗಳ ಪೈಪ್ ನಮ್ಮದು ಇದು ನೀರೆಲ್ಲ ಲೀಕೇಜ್ ಆಗುತ್ತೆ ಅಲ್ಲೂ ಇಲ್ಲೂನು. ನಾನು ಅದಕ್ಕೆ ಸರ್ ಮಾಡ್ಸಕ್ಕೆ ಹೋಗಿಲ್ಲ. ಹ್ಞೂ, ಒಯ್ತಾ ಇದೀನಿ ಮಸ್ತಾಗಿ ಹಿಡ್ದು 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 ಹಿಡ್ದು. ದಿನ ಏನಿಲ್ಲ, ಮಳೆ ಬಂದಾಗ ಇನ್ನೂ ಜೋರ ಒಯ್ತೀನಿ. ಇನ್ನೂ ಕೆಚ್ಚ ಕೊಸರಾಗಲಿ, ಸೊಳ್ಳೆ ಆಗಲಿ, ಸೊಳ್ಳೆ ಕುಟ್ಟು ಕಡಿಸ್ಕೊಂಡು ಕಾಯಿಲೆ ಆಗಲಿ, ಹೋಗಿ ಆಸ್ಪತ್ರೆಗೆ ಇಕ್ಲಿ ಅಂತ ಹೇಳಿ ನಾನೇನಿಲ್ಲ ಇನ್ನೂ ಸೆಂದಕ್ಕೆ ಒಯ್ತೀನಿ. ಅಣ್ಣ ತಮ್ಗಳಮ್ಮ. ಹ್ಞೂ, ಯಾಕಮ್ಮ ಏನು ಸುಮ್ಮನಿದ್ರಾತಾತ. ಹ್ಞೂ, ಅವ್ರಂತ ಹಂಗೆ ಮಾಡ್ತಾರೆ ಅಂತಂದರೆ ಸುಮ್ಮನಿದ್ರಾತು. ಹ್ಞೂ, ಈಗ ಒಬ್ರಿಗೆ ಅವನು ತೊಂದರೆ ಮಾಡೋಕ್ಕಂತ ಹೋದ್ರೆ ಯಾರೂ ಉದ್ಧಾರ ಆಗಲ್ಲ. ಹ್ಞೂ, ಕಂಟಿ ನನ್ನ ಮಗ ಹಂಗೆ ಹೇಳೋನು, ಒಳ್ಳೆನಲ್ಲ ಕುಯ್ಕ್ನಂತಾನು. ಹ್ಞೂ, ನನ್ನ ಮಗ ಅವಳು ಅವಳೇನಿ ಹೆಂಡ್ತಿ ಮಗಿದ್ದಿದ್ದು ಬೇಡ ಅವನು. ಹ್ಞೂ, ಹಾಕ್ಸಯ್ಯ ಅಬ್ಬಬ್ಬ, ಅವನು ಬೋಲೆ ಇದ್ರಂತಾನು. ಹ್ಞೂ, ಆ ಪಿಳ್ಳೈತಾ ಅದು ಅಬ್ಬಬ್ಬ ಅಕ್ಕಿ ಪಿಕ್ಕಿ ಅಂತ ಬೋಲಿದ್ರಂತ ಅದೆಲ್ಲನ ತಿಳಿಯಲ್ಲ ತಿಳಿಯಲ್ಲ ಅಂತಾರೆ. ಹೆಂಗಿದ್ ಮಾಡುತ್ತಿ ಎಲ್ಲಾರು ಅವ್ರೆ. ಅದಕ್ಕೆ ನಾನೇನಿಲ್ಲ ಬಕೆಟ್ನಾಗ ಹಿಡ್ದು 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 ದಿನ ಜಾಡ್ ಜಾಡ್ ಸುಕ್ತೀನಿ ಹೇಳ್ತೀನಿ. ಹ್ಞೂ, ಹಂಗೆ ತೊಂದರೆ ಮಾಡೋರ್ಗೆ ನಾವು ಹಂಗೆ ತೊಂದರೆ ಮಾಡಿರೇನೆ ಮತ್ತೆ. ಹ್ಞೂ, ಗಾಡಿ ಪಾಡಿ ಎಲ್ಲ ಮಂತಕ್ಕೆ ತಗೊಂಡೋಗಕ್ಕಾಗಲ್ಲ. ಅಲ್ಲಿ ನೋಡಿ ಎಲ್ಲ ಹೆಂಗೆ ನಿಂತ್ಕೊಂಡವ್ರ ಮಂತಾಗೆ ಕಚ್ಚಾಗೈತೆ. ಹ್ಞೂ, ಅದ ನೋಡಿ ಹೆಂಗೆ ನಿಂತ್ಕೊಂಡವಿ. ಅದಕ್ಕೆ ನಿಂತ್ಕಂಬ್ಲಿ ಗಾಡಿಗೆಲ್ಲ ಓಡಾಡಕ್ಕೆ ಬರಬಾರ್ದು ಅಂತಲೇ ಒಯ್ತೀನಿ. ಹ್ಞೂ, ನಾನೇನಿಲ್ಲ, ದಿನಾನ ಬಾಗಿಲಿಗೆ ಮಸ್ತಾಗಿ ಹೋಯ್ತೀನಿ ನೀರ. ಹಾಂ, ಬಾಗ್ಲೂ ಚೆನ್ನಾಗಿರುತ್ತೆ, ಅಲ್ಲಿ ಕೊಚ್ಚೆನೂ ಆಗುತ್ತೆ. ಹ್ಞೂ, ನಾನು ಅದಕ್ಕೆ ಒಯ್ದು ಬಿಡ್ತೀನಿ. ಒಯ್ ಒಯ್ ರೀ ತಮ್ಮನೆ ಸರಿ ಯಾರ್ಗಾನ ಆಗ್ಲೇಳು ಏನಿಲ್ಲ. ಚಂದಕ್ಕೆ ಯಾತನ ಒಂದು ಈಟು ಇದು ಮಾಡಿಬಿಟ್ರೆ ಚಂದಕ್ಕೆ ನೀನು ಏನಿಲ್ಲ ಹೆಂಗೆ ಮಾಡ್ತೀಯ. ಅದಕ್ಕೆ ಮತ್ತೆ ನಾನು ನಿನ್ನ ಮೆಚ್ಚುತ್ತೀನಿ. ಹ್ಞೂ, ಮತ್ತೆ ನಾನೇನಿಲ್ಲ ಇಂಥ ಮಾಡಾಗ್ಲೇ ನಾನು ಸೇಡ್ ತೀರಿಸ್ಕೋಬೇಕು ಅಂತ ಮಾಡ್ತೀನಿ. ಹ್ಞೂ, ನಾನು ಬಿಡಲ್ಲ ನಾನು. ಓ ಅಲ್ಲ, ನನ್ನ ಮಗ ನನ್ನ ಮನೆ ತಕೊಂಡೇನೆ, ನನ್ನ ಮನೆಯಾಗ ಇತ್ಕೊಂಡೆ ಹಿಂಗೆ ನನ್ನ ಮೇಲೆ ಜೋರು ಮಾಡ್ತಾನಲ್ಲ. ಹಾಂ, ಎಷ್ಟು ಇರಬೇಡ. ಅದಕ್ಕೆ ಮತ್ತೆ ನಾನು ಬಸ್ಲು ನೀರು ಎಲ್ಲ ಅಲ್ಲಿಗೆ ಬಿಟ್ಟಿದ್ದೀನಿ. ಕೊಚ್ಚಾಗಲಿ ಅಂತ ಬಸ್ಲಾಗಳವು ಉಚ್ಚ ಪಚ್ಚೆ ಒಯ್ದವು ಎಲ್ಲ ಅಲ್ಲಿಗೆ ಹೋಗ್ಲಿ ಅಂತ ಬಿಟ್ಟಿದ್ದೀನಿ. ಹ್ಞೂ, ನಾನೇನಿಲ್ಲ ನೀರೂ ಆಫ್ ಮಾಡಲ್ಲ, ಸುಮ್ಮನೆ ಬೇಟ್ತೀನಿ. ಹ್ಞೂ, ಹೋಗ್ಲಾಳ ಅವ್ರ ಮನೆ ಮುಂದೆ ಎಲ್ಲ ನಿಂತ್ಕೊಂಬ್ಲೇಳು, ಕಚ್ಚಾಗ್ಲೇಳು ಅಂತ ಬಿಡ್ತೀನಿ. ಒಯ್ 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 ಹೇಳ್ತೀನಿ, ಡಾಬಾಸ್ ಒಯ್ದು ಬಿಡು, ಏನು ಹೇಳ್ತೀನಿ. ಹ್ಞೂ, ಏನು ಕಿತ್ಕೊಂಡು ಹೋಗೋದು ಏನೈತಿ, ಮಸ್ತ ನೀರು ಇರ್ತವೆ. ನಾನೇನಿಲ್ಲ ಉಲ್ಡೋಡ್ ಸುಳ್ ಸುಳ್ಸ್ ಬಿಡಾದೆಯ. ಹ್ಞೂ, ಯಾವ್ದು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ನಾನು.
ಅಲ್ಲ ನೋಡು, ಅವಳಿಗೆ ಎಷ್ಟು ಇರಬೇಡ. ಹಾಂ, ರೀತಾ ಅಂಬಳಗೆ ಅಲ್ಲ ಅವ್ರ ಮನೆ ಮುಂದೆ ಹೋಗಿ ನಿಂತ್ಕಂಬ್ಲಿ ಅಂತ ಹೇಳಿ ನೀರು ನೋಡಿ ಹೆಂಗೆ ಹೊಲ್ಡೋಯ್ತಾಳೆ. ಹ್ಞೂ, ಅವಳ ಮನೆ ಬಾಗಿಲು ಮಾತ್ರ ಚೆನ್ನಾಗಿರ್ಬೇಕು, ಇನ್ನಿದ್ದಾರ್ದು ಹೆಂಗಾನ ಹಾಳಾಗೋಗ್ಲಿ. ಅಲ್ಲ ನೋಡು, ಅವಳಿಗೆ ಎಷ್ಟು ಇರಬೇಡ. ಹಾಂ, ಮನೆ ಮುಂದೆ ನಿಂತ್ಕಂಬ್ಲಿ ಕೊಚ್ಚೆ ಆಗಲಿ ಅಂತ ನೀರು ಹೆಂಗೆ ಹೊಲ್ಡೋಯ್ತಾಳೆ. ಥೂ, ಇವಳಂತೂ ಉದ್ಧಾರ ಆಗಲ್ಲ.
ಏ ಬಿಡತ್ತ, ಈಗ ನಾವು ಅಲ್ಲಿ ಓಡಾಡಕ್ಕೆ ಒಂದು ಕಲ್ಲ ಪಲ್ಲ ಹಾಕ್ಯಂಡ್ರಾತು, ಕಲ್ ಮೇಲೆ ಕಾಲಿಕ್ಕೆಂಬ ಬಂದ್ರಾತು. ಈಗ ಒಬ್ರಿಗೆ ಕೇಡ್ ಬಯಸ್ಬೇಕು ಅಂತೇಳಿ ಬಂದರು ಅವ್ರಿಗೆ ನೀವು ಕೇಡ್ ಮಾಡ್ತಾರೆ, ಅವ್ರಿಗೆ ಸಾಕಾಗತಕ್ಕ ಮಾಡ್ಲೇಳು. ಒಬ್ರಿಗೆ ತೊಂದರೆ ಮಾಡಬೇಕು, ಒಬ್ರಿಗೆ ಓಡಾಡಕ್ಕೆ ತೊಂದರೆ ಮಾಡಬೇಕು ಅಂತ ಹೇಳಿ ಮಾಡ್ದಾರು ಯಾರು ಉದ್ಧಾರ ಆಗಲ್ಲ.
ಅಲ್ಲ ಇಂಥ ಮಾಡಬಾರ್ದು ಹೇಳು. ಹ್ಞೂ, ಯಾರಿಗೇ ಆಗಲಿ. ಅಲ್ಲ ನೋಡು, ಎಷ್ಟು ಇರಬೇಡ. ಈಗ ಅಣ್ಣ ತಮ್ಮಳು ಗುದ್ದಾಡ್ತಾರೆ, ಚೆನ್ನಾಗಿ ಹಾಕ್ತಾರೆ, ಒಂದಲ್ಲ ಒಂದಿನ ಚೆನ್ನಾಗಿ ಹಾಕ್ತಾರೆ. ಹ್ಞೂ, ಆದರೆ ಇಂಥವಳನ್ನ ಎಲ್ಲೂ ನೋಡಲಿಲ್ಲ ಕಣ ಇವಳೆ. ಹ್ಞೂ, ನನಗಂತೂ ತುಂಬ ಬೇಜಾರಾಗ್ಬಿಡ್ತು. ಹ್ಞೂ, ಇಂಥವಳನ್ನೆಲ್ಲೂ ನೋಡಲಿಲ್ಲ. ಇನ್ನೊಬ್ರಿಗೆ ಕೇಡು ಮಾಡಬೇಕು, ಅವ್ರು ಚೆನ್ನಾಗಿರ್ಬಾರ್ದು, ನಾನೊಬ್ಬಳೇ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವಳೆಲ್ಲ ಭಾಳ ಇದು ಮಾಡ್ತಾಳೆ. ಹ್ಞೂ, ನಮ್ಮ ಮೇಲಂತೂ ಭಾಳ ಕೇಡು ಮಾಡ್ತಾಯಿದ್ದಾಳೆ. ಯಾಕಂದರೆ ನಾವು ಅವಳ ಮನೆ ಬೇರೆ ತಗೊಂಡ್ವಿ, ಬಂದು ಇಲ್ಲಿರೋದಕ್ಕೂ ಅದಕ್ಕೂ ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾಡ್ತಾ ಇದ್ದಾಳೆ. ಹ್ಞೂ, ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾಡ್ತಾ ಇದ್ದಾಳೆ.
ಯಪ್ಪ ಯಪ್ಪ ಯಪ್ಪ, ಇದೇನ ಮರ ಹಿಂಗೆ ಗದ್ದೆ ಸಸಿ ಹಾಕ್ಬೋದು ಈ ಪಾಟಿ ಕೊಚ್ಚೆ. ಅಲ್ಲಿ ನೋಡಲ್ಲಿ, ಹ್ಞೂ, ಬಕೆಟ್ನಾಗೆ ಹಿಡ್ದು ಹಿಡ್ದು ಅಲ್ಲಿ ನೋಡಲ್ಲಿ ಎಲ್ಲ ಬಾಕ್ಲಕ್ಕೆ ಒಯ್ತಾ ಇದ್ದಾಳ ರೀತಾ. ಹ್ಞೂ, ಅಲ್ಲೋ ಇದಾವೆ ಇಟ್ಲ ಬತ್ತಾವೆ. ಅವಳ ಮಂತ ಗೊಬ್ಬೈತಿ ಇಟ್ಲ ತಗ್ಗೈತಲ್ಲ, ಅದಕ್ಕೆ ಅಲ್ಲೋ ಇದಾವೆ ಇಟ್ಲ ಬತ್ತಾವೆ. ಓಹೋ, ಅಲ್ಲ ನೋಡಿ ಅಂತ ಕೆಲಸ ಮಾಡ್ತಾ ಇದ್ದಾಳೆ ಇವಳು. ಅಲ್ಲ ನಿಮ್ಮಂತಾಗಿಲ್ಲಿ ನೀರು ನಿಂತ್ಕಂಬ್ಲಿ ಅಂತ ಒಳ್ಡೈತಾ ಇದ್ದಾಳೆ ಅಲ್ಲಿ.
ಹ್ಞೂ, ಇಲ್ಲಿ ನಿಂತ್ಕಂಬ್ಲಿ ಎಲ್ಲನ ಸೊಳ್ಳೆ ಆಗಲಿ, ಸೊಳ್ಳೆ ಕಡಿಸ್ಕೊಂಡು ಹಾಸ್ಪಿಟ್ಲಿಗೆ ತಗೊಂಡೋಗಿ ಇಕ್ಲಿ, ಚೆನ್ನಾಗಿಲ್ದಂಗೆ ಆಗಲಿ ಅಂತ ಅವಳು ಏನೇನು ಪ್ಲಾನ ಅವಳ ಮನಸ್ಸಿನಾಗೆ ನೂರಾರು ಯೋಚನೆ. ಹ್ಞೂ, ಅವ್ರಿಗೆ ಹಿಂಗಾಗಲಿ, ಹಿಂಗೆ ಕೊಚ್ಚೆ ಆಗಲಿ, ಹಿಂಗೆ ಓಡಾಡೋಕೆ ತೊಂದರೆ ಮಾಡೋಣ, ಹಿಂಗಾದ್ರೆ ಇಲ್ಲಿರಲ್ವೇನೋ, ನಮ್ಮ ಮನೆ ಬಿಟ್ಟು ಹೋಗ್ತಾರೇನೋ, ನಮ್ಮ ಮನೆ ತಾಂಡಿರೋದ ಅಂತ. ಹ್ಞೂ, ಮನೆ ಬಿಟ್ಟು ಹೋಗ್ತಾರೇನೋ, ನಾವ್ಯಾಕೆ ಬಿಟ್ಟು ಹೋಗೋಣ, ಕ್ಯಾಸ್ರಾದ್ರೆ ಇಲ್ಲ ಆಗುತ್ತೆ ಅದೇಗೆ. ಹ್ಞೂ, ಅದು ಬಿಸ್ಲಕ್ಕಾದ್ರೆ ಒಣಗುತ್ತೆ. ಒಯ್ಯಾಳು ಸೊಯ್ಕೆಂಬ್ತಾಳು, ಒಯ್ಲಾಳು ಭೂಮಿ ಕುಡ್ಕೊಂಬತ್ತೆ.
ಅಲ್ಲ, ಇಂಥದ್ದು ಮಾಡಬಾರ್ದು. ಅಲ್ಲ, ಇಂಥದ್ದು ಮಾಡಬೇಕು ಅಂದಳು ಯಾವತ್ತೂ ಉದ್ಧಾರ ಆಗಲ್ಲ ಯಾವಳನು. ಅವಳ ಜೀವನದಾಗ ಉದ್ಧಾರ ಆಗಲ್ಲ ಇನ್ನು. ಅವಳು ಸಾಯ ತಕ್ಕ ಅವಳ್ದು, ಅವಳ ಮಗಂದು, ಅವ್ರ ಮಕ್ಳದ್ದು ಎಲ್ಲ ಅದೇ. ಅವಳು ಉದ್ಧಾರ ಆಗಲ್ಲ. ಅದಕ್ಕೆ ಮತ್ತೆ ಎಲ್ಲನ ಸಂಪಾದನೆ ಮಾಡಿರೋದನ್ನ ಕಳ್ಕೊಂಡು ಬೀದಿಗೆ ಬಿದ್ದಿರೋದು ನೋಡಿ ಮುಂಡೆ. ಥೂ, ಅಲ್ಲ ನೋಡಿ, ಹಿಡ್ದು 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 ಒಳ್ಳೆಯದ. ಮಳೆ ಬಂದಾಗ ಇನ್ನೂ ಜೋರಾಗಿ ಹೋಯ್ತಾಳ ಅಲ್ಲೇ. ಮಳೆ ಬೇರೆ ಬಂದೈತೆ, ಇನ್ನೂ ಜೋರಾಗಿ ಹೋಯ್ತಾಳೆ. ಕೆಸ್ರಾಗ ಇನ್ನೂ ಕೆಸ್ರಾಗ್ಲಿ, ಓಡಾಡಕ್ಕೆ ಬರ್ದಂಗೆ ಮಾಡ್ಲ, ಓಡಾಡಬಾರ್ದು ಅಂತ ಓಡಾರು ಓಡಾರು ಹಂಗೆ ಇರ್ತಾರೆ, ಓಡಾಡೇ ಓಡಾಡ್ತಾರೆ. ಏನು ತಲೆ ಮ್ಯಾಕ್ ಇಕ್ಕೊಂಡು ಓಡಾಡಲ್ಲ ಕಾಲ, ಯಾರೇ ಆಗಲಿ ಓಡಾಡ್ತಾರೆ, ಸೈಡ್ನಾಗ ಹೋಗ್ತಾರೆ, ಇಲ್ಲಾಂದ್ರೆ ಯಾವುದೋ ಒಂದು ಕಲ್ಲ ಪಲ್ಲ ಹಾಕ್ಯಂತಾರೆ, ಕಲ್ ಮ್ಯಾಗ ಕಾಲು ಇಕ್ಕೊಂಡು ಹೋಗ್ತಾರೆ. ಅವಳು ನಮಗೆ ತೊಂದರೆ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾಳೆ ಲಕ್ಷ್ಮಂಟಿ. ನಮಗೆ ತೊಂದರೆ ಮಾಡಬೇಕು, ಇಲ್ಲ ಮನೆ ತಗೊಂಡು ಇಲ್ಲಿ ಇದ್ದಾರಲ್ಲ, ನಾವು ಯಾವಾಗ ಅವಳ ಕಣ್ಮುಂದ್ಗೆನೆ ದುಡ್ಡು ಕೊಟ್ಟು ಮನೆ ತಗೊಂಡ್ವ, ಅದಕ್ಕೆ ಸಿಟ್ಟು ಬಂದ್ಬಿಟ್ಟೈತಿ. ಅದಕ್ಕೆ ಹಿಂಗೆ ಮಾಡ್ತಾಳೆ. ಏ ಬಿಡು, ಇಂಥ ಮಾಡ್ದಾಳು ಯಾವತ್ತೂ ಉದ್ಧಾರ ಆಗಲ್ಲ. ಅವಳು ಎರಡು ಕೈಯಾಗ ಉಮ್ತಾಳೆ, ಸುಮ್ಮನಿರು. ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕು ಅಂತ ಅವಳ ಮನೆ ಬಾಗ್ಲು ಸೆನಕ್ಕಿರ್ಬೇಕು, ನನ್ನ ಸೆನಕ್ಕಿರ್ಬೇಕು, ಬೇರೆಯವ್ರದ್ದು ಹೆಂಗೆ ಹಾಳಾಗೋಗ್ಲಿ ಅಂತ ಹೇಳಿ ಇದು ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ದೇವ್ರೆಲ್ಲ ಒಂದು ಕಡೆಗೆ ಯಾವ್ದ್ರಾಗಾದ್ರೂ ತೋರಿಸ್ತಾನೆ. ಎಲ್ಲ ಒಂದು ಕಡೆಗೆ ಏನೋ ಒಂದು ಆಳ್ದೆ ಆಗುತ್ತೆ, ನೋಡ್ಮಂತ ತಡಿ. ಅವಳ ಕೊನೆಗೆ ಅಂತ ಬಾಳಾಗುತ್ತೆ ಅಂತೇಳಿ. ನೋಡಿ ಮುಂಡೆ ನೋಡಿ ಹೆಂಗೆ ಮಾಡ್ತಾಳೆ.
ಎಲ್ಲನ ಕೈ ತೊಳ್ಕೊಂಬೋದು, ಕಾಲು ತೊಳ್ಕೊಂಬೋದು, ಮುಸ್ರೆ ತೊಳ್ದವು ಮುಸ್ರೆ ನೀರೆಲ್ಲ ತಂದು ಉಗ್ಗೋದು, ಬಟ್ಟೆ ಒಗೆಯೋದು ಮನೆ ತಗೇನೇನು. ಘನವಾಗಿ ನೀರು ಅತ್ಲಾಗೆ ಚರಂಡಕ್ಕೆ ಹೋಗ್ತವೆ. ಅತ್ತ ಇದು ಮಾಡಲ್ಲ, ಅಲ್ಗೋಗಲ್ಲ ಚರಂಡಿ ಕಡಿಕೆ ಇತ್ಲಾಗೆ. ನೀರು ತಂದು ಒಯ್ಯೋದು, ಬಟ್ಟೆ ಒಗೆಯೋದು, ಮುಸ್ರೆ ತೊಳೆಯೋದು, ಅಯ್ಯೋ ನೋಡ್ಬೇಕು ಹಂಗೇನೆ. ಯಾತನ ಆಗಲಿ ಈ ತಂದು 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 ಮುಸ್ರೆದೆಲ್ಲ ಇದು ಮಾಡೋದು ಹಂಗೆ ಮಾಡ್ತಾರೆ. ನಾವೇನಾನ ಮಾಡ್ಲೇಳು, ಏನು ಮನೆ ಒಳಗೇನು ಬರಲ್ಲ, ದಾರಕ್ಕೆ ಹೋಗ್ತಾವ ಅಂತೇಳಿ ಸುಮ್ಮನಾಗ್ತೀವಿ.
ಅದೇ ಹಂಗೆ ಅಂದ್ಕೊಂಡು ಸುಮ್ಮನಿದ್ರಾತು. ನಾವು ಹಂಗೆ ಮಾಡ್ಬೇಕು ಅಂತಲೇ ಮಾಡ್ತೇವೆ. ಅದೇ ಉದ್ದೇಶವಾಗಿ ಮಾಡಾರನ್ನ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಮನೆ ಒಳಕ್ಕೇನು ಬರಲ್ಲ, ದಾರಿಗೆ ಇರ್ತವೆ, ದಾರಿಗೆ ಇರ್ಲಳು ಹೋಗ್ತಾವ ಅವೆಲ್ಲನ. ಮಳೆ ಬಂದರೆ ಕುಡ್ಕೊಂಬತ್ತೆ, ಮಳೆ ಬಂದ್ರೆ ನೆನೆಯಲ್ವಿ ಹಂಗೆ ಅಂತ ತಿಳ್ಕೊಬೇಕು. ಸುಮ್ಮನಾಗ್ಬೇಕಷ್ಟೇ. ದೇವ್ರ ಅಲ್ಲೇ ಅವ್ರಿಗೆ ಏನು ಕೊಡ್ಬೇಕು ಅದನ್ನ ಕೊಟ್ಟೆ ಕೊಡ್ತಾನೆ. ಕೊಚ್ಚೆ ನೀರು ಕೊಚ್ಚ ಮಾಡಬೇಕು ಅಂತ ಮಾಡಿರೋಳ್ಗೆ ಅವಳಿಗೂ ಒಂದಲ್ಲ ಒಂದಿನ ಅವಳ ಮನೇನು ಕೊಚ್ಚಾಗುತ್ತೆ ನೋಡ್ವಂತಿ. ನಾನು ಅದಕ್ಕೆ ಸುಮ್ಕಿರಪ್ಪ, ನೀನೇನು ಮಾತಾಡಬೇಡ, ಹೆಂಗನ ಮಾಡ್ಕೊಂಬ್ಲಿ, ಹೆಂಗನ ಒಯ್ಕೊಂಬ್ಲಿ ಹೇಳು ಅಂತ. ಈಗ ಲಾಸಿ ಬಂದ್ವಾ ನೋಡಿ, ಓಡಾಡಕ್ ಬರಲ್ಲ, ಹೊಸ ನೀರಿನ ತೆಗ್ದು ನಾವು ಬರೋದು ನೋಡಿ ಇನ್ನೂ ಜೋರಾಗಿ ಹೊಲ್ಡೈತಾಳೆ, ಏನಾರ ಮಾತಾಡ್ತಾರೇನೋ ಅಂತ. ನಾವ್ಯಾಕೆ ಮಾತಾಡ್ತೀವಿ? ನಾವು ಮಾತಾಡಲ್ಲ. ನಾವೇನಕ್ಕೆ ಮಾತಾಡಕ್ಕೆ ಹೋಗೋಣ? ನಾವೇನು ಮನೆಯಾಕೆ ಬರಲ್ಲ, ಅಡುಗೆ ಮನೆಯಾಕೆ ಬರಲ್ಲ, ನಮ್ಮ ಮನೆಗೆ ಮಕ್ಳು ರೂಮ್ನಾಗ ಬರಲ್ಲ, ನಮ್ಮ ಮನೆ ಹಾಲ್ನಾಗ ಬರಲ್ಲ, ದಾರಿಗೆ ಇರ್ತವೆ ಹೋಗ್ತಾವ ಅಷ್ಟೇ. ದಾರಿಗೆ ಹೋಗ್ತಾವೆ, ನಾವೇನು ಮಾಡೋಣ? ನಾನು ಅದಕ್ಕೆ ಸುಮ್ಮನೆ ಇರ್ತೀನಿ, ಎರಡು ಕೈಯಾಗ ಉಂಬ್ಲೇಳು ಬಾಸ್ ಬಾಸ್ಕೊಂಡು ಅಂತ. ಸರಿಯಾಗೆ ತಡಿ, ಮಗಂದೆ ಅಂತ ಬಾಳಾಗುತ್ತೆ. ಮಗಳದು ಹಿಂಗೆ ಜೀವನ ಹಾಳು ಮಾಡಿದ್ಲು, ಮಗಳು ಹೆಂಗೆ ಬುದ್ಧಿವಂತಿಕೆಯಿಂದ ಅವಳ ಜೀವನ ಅವಳು ನೆಟ್ಟಗೆ ಮಾಡ್ಕೊಂಡ್ಲು. ಮಗನ ಜೀವನ ಏನಾಗೈತೆ, ನನ್ನ ಗಂಡೆ ಅಂತಾನು, ನನ್ನ ಗಂಡ ನೋಡಿರಿ ಹಿಂಗೆ ಅಂತ ಹೇಳಿ ಒಂದು ಈಟನ ಯೋಚನೆ ಮಾಡಲ್ಲ. ನೋಡು ನಾನು ಹೆಂಗಿದ್ದಾಳು, ಎಲ್ಲ ಸಂಪಾದನೆ ಮಾಡಿದ್ದೆ, ದುಡ್ಡು ಕಾಸು ಒಡವೆ ವಸ್ತ ನಾನೆಲ್ಲ ಹೆಂಗಿದ್ದಾಳು. ಊರಾಗೆ ನಂಬರ್ 1 ಶ್ರೀಮಂತರು ಇದ್ಲು. ಇವಾಗೆಲ್ಲ ಕಳ್ಕೊಂಡು ಬೀದಿಗೆ ಬಂದಳು. ಇಂಥಳಿಗೆ ಏನು ಹೇಳೋಕ್ಕಾಗುತ್ತೆ? ನಮ್ದಿನ್ನ ಯಾತದ್ದು ಇರಲಿಲ್ಲಪ್ಪ, ನಮ್ದು ಯಾತ್ಯಾತ ಇರಲಿಲ್ಲ. ನಂಬರ್ 1 ನಮ್ಮಂಗಿದ್ಲು ಇಡೀ ಊರಾಗೇನೆ. ಇವಾಗ ಅದನ್ನೆಲ್ಲ ನಾ ಯೋಚನೆ ಮಾಡಬೇಕು. ದೇವ್ರು ಅದಕ್ಕೆ ಮತ್ತೆ ಆಲೆ ಎಲ್ಲಿ ಮುರಿಕಬೇಕಾ, ಎಲ್ಲಿ ಯಾರಿಗೆ ಏನು ಕೊಡ್ಬೇಕಾ ಅದನ್ನ ಕೊಟ್ಟೆ ಕೊಡ್ತಾನೆ. ಹ್ಞೂ ನೋಡಿ, ಇಂಥವು ಮಾಡೋದು ಬರೀ. ಅದಕ್ಕೆ ಏನಾರ ಮಾಡಿ ನಾನು ಅದಕ್ಕೆ ಯಪ್ಪನಿಗೆ ಇಲ್ಲಿ ಮಣ್ಣು ಹೊಡ್ಸಪ್ಪ ಅಂತ. ಏ ಬಿಡು, ದಾರಿಕೆಲ್ಲ ಏನು ಅಂತೆ. ಇಲ್ಲ, ಇಲ್ಲಿ ಎತ್ತರವಾಗಿ ಮಣ್ಣು ಹೊಡ್ಸ್ರಿ. ಹ್ಞೂ, ತಿರಾನ ಎಳ್ಳೋಡು ಆದ್ರೂ ಆಗುತ್ತೆ. ಹ್ಞೂ, ಇಲ್ಲ ಪಂಚಾಯತಿಗೆ ಹೇಳ್ರಿ. ಹ್ಞೂ, ಪಂಚಾಯತಿ ಹೇಳೋರ್ಗೆ ಹೇಳಿರಿ, ಎಳ್ಳೋಡು ಮಣ್ಣು ಹೊಡಿಸ್ತಾರೆ. ಏನು ಅವಾಗ ಇದಿರಲ್ಲ. ಹ್ಞೂ, ಎಳ್ಳೋಡು ಮಣ್ಣು ಹೊಡಿಸ್ಬಿಟ್ರೆ ಇಲ್ಲೇನು ಯಾವ್ದು ತೊಂದರೆ ಆಗಲ್ಲ. ಹ್ಞೂ, ಒಂದು ಎರಡು ಲೋಡ ವಾಡ್ಸು ಹೇಳ್ತೀನಿ. ಹಾಂ, ಅವಾಗ ಇಲ್ಲಿ ಉಬ್ಬಾಗುತ್ತೆ, ಇತ್ತಲ್ಲಿ ತೊಗ್ಗೈತಲ್ಲ, ಅದಕ್ಕೆ ಬತ್ತವೆ. ಇಲ್ಲಿ ಉಬ್ಬು ಮಾಡಿಬಿಟ್ರೆ ಅವಳ ಮನೆ ಮುಂದೆನೇ ನಿಂತ್ಕೊಂತಾವೆ. ಅವಳ ಮನೆ ಮುಂದೆ ನಿಂತ್ಕೊಂಬಂಗೆ ಮಾಡಿದ್ರೆ ಅವಾಗ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ, ಒಬ್ರಿಗೆ ತೊಂದರೆ ಮಾಡಬಾರ್ದು ಯಾವತ್ತೇ ಆಗಲಿ. ಹ್ಞೂ, ಒಬ್ರಿಗೆ ಅದು ಮಾಡಲೇಬೇಕು, ಒಬ್ರಿಗೆ ತೊಂದರೆ ಆಗಲೇಬೇಕು ಅಂತ ಮಾಡಿದ್ರೆ ಅಷ್ಟೇನೆ. ಹ್ಞೂ, ತಡಿ ನೋಡ್ಬಂತ. ಹ್ಞೂ, ಅವಳಿಗೆ ಅಂತ ಒತ್ತು ಬರುತ್ತೆ ಅಂತ.
ಅಲ್ಲ ನೋಡ ಯಾಕ, ಎಂತೆಂಥ ಜನ. ನಾವು ಹೆಂಗೆ ಕಷ್ಟಪಟ್ಟು ನಾವು ಹೊಲ್ದಾಗ ಮಾಡ್ತೀವಿ. ಹ್ಞೂ, ಅಲ್ಲ ಹೊಲ್ದಾಗ ನಾವು ಎಷ್ಟು ಕಷ್ಟ ಬಿದ್ದು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಹೊಲ್ದಾಗ ಮಾಡ್ತಾರೆ. ಹಾಂ, ನಾವು ಎಲ್ಲೇದೆಲ್ಲ ತಕ ನಾವು ಹೊಲ್ದಾಗ ಇದ್ಕೊಂಡು, ಹಾಂ, ಒಬ್ಬ ಸಾವ್ಕಾರ ಕೈ ಕೆಳಗೆ ಕೆಲಸ ಮಾಡ್ಕೊಂಡು, ಅಲ್ಲೆಲ್ಲ ಅಡಿಕೆ ಗಿಡ ಇಕ್ಕಕ್ಕೆ ಹೋಗೋದು, ಅಡಿಕೆ ಗಿಡಕ್ಕೆ ಕೊಚ್ಚೋದು, ಎಲ್ಲ ಎಷ್ಟು ಕಷ್ಟ ಬಿದ್ದು ನಾನು ನನ್ನ ಹೆಂಡ್ತಿ ಹೆಂಗೆ ಮಾಡಿದ್ದೀವಿ. ಹ್ಞೂ, ನಮ್ಮ ಹುಡುಗರ್ಗೆ ಕಾಲೇಜ್ಗೆ ಹೋಗೋಕ್ಕೂ ಸ್ಕೂಲ್ಗೆ ಹೋಗೋಕ್ಕೂ ಏಟ್ ತೊಂದರೆ ಆಗೋದು ಹೊಲ್ದಾಗಳಿದ್ದಾಗ. ಏನೋ ಬಿಡತ್ತ ಅಂತೇಳಿ ನಾವು ಕಷ್ಟಪಟ್ಟು, ನಾವು ಕಷ್ಟಪಟ್ಟಿರೋದು ಕಾಮಲ್ಲ. ಹ್ಞೂ, ಅವ್ಳು ನಂದು ಮನೆ ತಗೊಂಡ್ರಲ್ಲ, ನನ್ನ ಮನೆ ಹರಾಜಿ ಬಂದಿರೋದು ತಗೊಂಡ್ರಲ್ಲ ಅಂಬೋದು ಒಟ್ಟೂರಿಗೆ ಹಿಂಗೆ ಮಾಡ್ತಾಳೆ. ಹ್ಞೂ, ಒಟ್ಟೂರಿಗೆ ಒಟ್ಟೂರಿ. ಹ್ಞೂ, ಅದಕ್ಕೆ ಹಿಂಗೆ ಮಾಡೋದು.
ಮಾಡ್ಲೇಳು ಬಿಡಪ್ಪ. ಹ್ಞೂ, ಮಾಡಲಿ, ಸುಮ್ಮನೆ ಒಟ್ಟು ಮಾಡಾರೆಲ್ಲ ಮಾಡ್ಲೇಳು, ಸುಮ್ಮನಿರ್ಬೇಕು. ಹ್ಞೂ, ದೇವ್ರ ಇದ್ದಾನೆ ಮೇಲಬ್ಬ, ಅವನು ನೋಡ್ತಿರ್ತಾನೆ ಯಾರಿಗೆ ಹೆಂಗೆ ಕೊಡ್ಬೇಕು, ಯಾರು ಏನು ಮಾಡ್ತಾರೆ. ಅದು ನಾವು ಒಬ್ರಿಗೆ ತೊಂದರೆ ಮಾಡ್ಕೋದು ನಮಗೆ ಆಗುತ್ತೆ, ಯಾವುದೋ ಒಂದು ರೂಪದಾಗ ಆದರೂ ಆಗ್ಮಂತೆ. ನೋಡ್ಮಂತಾಡಿ. ಹ್ಞೂ, ಇಲ್ಲಸ್ಮಕ್ಕ ಏನು ಅಂದಿದ್ಲು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಆ ರೀತ ಈ ಕಂಟಿ ಮನೆ ತಗೊಂಡಿರೋದಕ್ಕೆ ಅವಳ ಮನೆನ ಹೊಟ್ಟೆ ಕಿಚ್ಚು, ನನ್ನ ಮನೆ ಮುಂದೆಲ್ಲ ಕೊಚ್ಚೆ ಆಗಲಿ ಅಂತೇಳಿ ನೀರ ಮಳೆ ಬಂದೈತೆ. ರಾತ್ರಿ ಮಳೆ ಬಂದ್ರೂ ಏನು ಸುಮ್ ತಂದು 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 ಹೊರಕ್ಕೆ ಬಾಗ್ಲಕ್ಕೆ ಒಯ್ತಾಳೆ. ಹ್ಞೂ, ಏನು ಬಾಗಿಲು ತೊಳೆಯೋದು, ಹೊರಗೆ ತಂದು ತಂದು ಒಯ್ಯೋದು, ಮುಸ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಇಂಥವೆಲ್ಲ ಮಾಡ್ತಾಳೆ. ಹ್ಞೂ, ಅಲ್ಲ ನೋಡಿ ಎಷ್ಟಿರ್ಬೇಕು ಇವಳಿಗೆ. ಇಂಥ ಮಾಡಿದ್ರೆ ಯಾರು ಉದ್ಧಾರ ಆಗಲ್ಲ, ನಿಜವಾಗ್ಲೂ ಉದ್ಧಾರ ಆಗಲ್ಲ. ಒಬ್ರಿಗೆ ತೊಂದರೆ ಮಾಡಬೇಕು ಅಂತ ಹೋದ್ರೆ ಯಾರು ಉದ್ಧಾರ ಆಗಲ್ಲ. ಹ್ಞೂ, ಅಲ್ಲ ಪಾಪ ಹೆಂಗೆ ಕೊಚ್ಚಾಗೈತೆ ನೋಡ್ರಿ. ಹ್ಞೂ, ಓಡಾಡಬಾರ್ದು ಇಲ್ಲಿ ಹೋಗಿ ಇವ್ರ ಗಾಡಿ ಪಡೆಗೆ ಓಡಾಡಬಾರ್ದು, ಇವ್ರಿಗಿಲ್ಲಿ ಸೊಳ್ಳೆ ಆಗಬೇಕು, ಕಡಿಸ್ಕೊಂಡೆಲ್ಲ ಆಸ್ಪತ್ರೆ ದುಡ್ಡು ಇಕ್ಬೇಕು ಅಂತ ಅವಳಿಗಿಂತ ಪ್ಲ್ಯಾನ್. ಅಲ್ಲ ನೋಡಿ ಎಷ್ಟು ಇರಬೇಡ ಅವಳಿಗೆ. ಹ್ಞೂ, ಥು, ಇಂತೆಂಥ ಜನ ಎಂತೆಂಥವ್ರು ಇರ್ತಾರಪ್ಪ, ಎಂತೆಂಥ ಕೇಣಿ ಮಾಡ್ತಾರೆ ಎಂತೆಂಥ ಜನಗಳು. ಹ್ಞೂ, ಇಂಥ ಜನಗಳು ತುಂಬ ಜನ ಇದ್ದಾರೆ. ಹ್ಞೂ, ಹಳ್ಳಿ ಕಡೆ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಸದಾ ಹೀಗೆ ಇರಲಿ. ಎಲ್ಲರೂ ನಮಗೆ ಮುಂದೆ ಇನ್ನೂ ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ರೆ ಮುಂದೆ ಹಾಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, tata, bye bye, see you.